ನಮಸ್ಕಾರ ಸ್ನೇಹಿತರೆ. ಸಾಮಾನ್ಯ ಕನ್ನಡ upcoming PDO exam, group C ಎಕ್ಸಾಮ್ಸ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಒಂದಷ್ಟು ಇಂಪಾರ್ಟೆಂಟ್ ಕ್ವಶನ್ಸ್ ತಗೊಂಡಿದ್ದೀನಿ ಗ್ರೂಪ್ ಸಿಲಿ ಬಂದಿರತಕ್ಕಂಥದ್ದು. ನಾವು ಮಾಡಿರ್ತಕ್ಕಂಥ ವಿಡಿಯೋ ಸರಣಿ ಇದು 31ನೇ ವಿಡಿಯೋ ಸ್ನೇಹಿತರೆ. ಪ್ರೀವಿಯಸ್ ವಿಡಿಯೋಸ್ ನೋಡಿಲ್ಲ, ದಯವಿಟ್ಟು ನೋಡಿ. ಅಂಡ್ ನಾವು ಈ ಎಲ್ಲ ಇತ್ತೀಚೆಗೆ ಮಾಡಿರ್ತಕ್ಕಂಥ KPSC ಅಲ್ಲಿ ಬಂದಿರತಕ್ಕಂಥ ಕ್ವಶನ್ಸ್ ಗಳ ಫಾರ್ಮ್ಯಾಟ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ PDO ಮತ್ತೆ ಗ್ರೂಪ್ ಸಿ ಎಕ್ಸಾಮ್ಸ್ಗೆ. ಅದಕ್ಕೆ ಸಂಬಂಧಪಟ್ಟಂತೆ ಪೇಪರ್ 2 ಸಪರೇಟ್ ನಾವು ಪ್ಲೇಲಿಸ್ಟ್ ಮಾಡಿದೀವಿ. ಅಲ್ಲಿ ನಿಮ್ಗೆ ಕಂಪ್ಯೂಟರ್, ಕನ್ನಡ, ಇಂಗ್ಲಿಷ್ ಎಲ್ಲ ಕೂಡ ಇದೆ. ನಾವು ಮ್ಯಾರಥಾನ್ ವಿಡಿಯೋ ಮಾಡಿದೀವಿ, ಅದನ್ನು ಕೂಡ ನೋಡಿ ಎಕ್ಸಾಮ್ಸ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಈ ಎಲ್ಲ ಲಿಂಕ್ಸ್ ಗಳನ್ನ ಕೂಡ ನಾನು ಇದೇ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡ್ತೀನಿ ಸ್ನೇಹಿತರೆ. ಎಲ್ಲ ವಿಡಿಯೋಸ್ ಗಳ ಲಿಂಕ್ಸ್ ಇರುತ್ತೆ. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಅದರ ಲಿಂಕ್ ಕೂಡ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಫೈನ್ ಸರ್, ಬನ್ನಿ ಹಾಗಾದ್ರೆ. ಸಿಂಪಲ್ ಇರುತ್ತೆ ಕ್ವಶನ್ಸ್, ಒಂದೊಂದು ಡಿಫಿಕಲ್ಟಿ ಇರುತ್ತೆ. ಎಲ್ಲನೂ ಡೀಟೇಲ್ ಆಗಿ ನಾವು ಇಲ್ಲಿ ನೋಡ್ತಾ ಹೋಗೋಣ. ವಲ್ಲಿ ಪದದ ತದ್ಭವ ರೂಪ ಏನು? ವಲ್ಲಿ, ವಲ್ಲಿ ಅಂದ್ರೆ ಏನು ಸರ್? ವಲ್ಲಿನ ಅಲ್ಲ, ವಳ್ಳಿನ. ತತ್ಸಮ ತದ್ಭವ ನೀವು ಕಂಪ್ಲೀಟ್ ನೀವು ನೋಡ್ಕೊಬೇಕಾಗತ್ತೆ. ಒಂದ್ ಎರಡ್ ಮೂರ್ ಕ್ವಶನ್ಸ್ ಬರ್ಬೋದು ಎಕ್ಸಾಮ್ ಅಲ್ಲಿ, ಹಾಗಾಗಿ ಪ್ರತಿ ಎಕ್ಸಾಮ್ ಅಲ್ಲೂ ಬಂದೇ ಬರುತ್ತೆ. ಸೊ ಹಂಗಾಗಿ ಈಸಿ ಇರುತ್ತೆ, ಇದನ್ನ ಮಾತ್ರ ಮಿಸ್ ಮಾಡ್ಕೋಬೇಡಿ. ನಾವೆಲ್ಲ ಲಿಸ್ಟ್ಗಳು ನಮ್ಮ ವ್ಯಾಕರಣದ ವಿಡಿಯೋದಲ್ಲಿ ಕೊಟ್ಟಿದ್ದೀವಿ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಬೇರೆ ಬೇರೆ ವಿಡಿಯೋಗಳಲ್ಲಿ ನಾವು ತತ್ಸಮ ತದ್ಭವಕ್ಕೆ ಅಂತಾನೆ ಒಂದಷ್ಟು ವಿಡಿಯೋಗಳಿದೆ, ಅಲ್ಲಿ ನಿಮ್ಗೆ ಕಂಪ್ಲೀಟ್ ಲಿಸ್ಟ್ಗಳು ಸಿಗುತ್ತೆ, ಅಲ್ಲಿಂದ ಒಂದ್ಸಲ ನೋಡ್ಕೊಳ್ಳಿ ಸ್ನೇಹಿತರೆ. ಫೈನ್. ಇಲ್ಲಿ ಒಂದು ಸೆಂಟೆನ್ಸ್ ಇದೆ, ಒಂದು ವಾಕ್ಯ ಕೊಟ್ಟು ಅಲ್ಲಿ ಒಂದ್ ಅಂಡರ್ಲೈನ್ ಮಾಡಿದ್ದಾನೆ. ಆ ಒಂದು ಅಂಡರ್ಲೈನ್ ದೋಷ ಇದ್ರೆ ಚೇಂಜ್ ಮಾಡ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹಾಕ್ಬೇಕು. ಇಲ್ಲಿ ಸರಿಯೂ ನದಿಯ ದಡದ ಮೇಲೆ ರಾಚನೆಗೊಂಡಿತ್ತು ಅಂತ, ರಾಚನೆ ಅಲ್ಲ, ರಚನೆಗೊಳ್ಳಲಾಗಿತ್ತು ಅಥವಾ ರಚನೆಗೊಂಡಿತ್ತು ಅಂತ ಹಾಕ್ಬೇಕು. ಯಾವ್ದು ಕರೆಕ್ಟ್ ಆಗತ್ತೆ? ಸರಿಯೂ ನದಿಯ ದಡದ ಮೇಲೆ ರಚನೆಗೊಳ್ಳಲಾಗಿತ್ತು ಅಥವಾ ರಚನೆಗೊಂಡಿತ್ತು ಅನ್ಬೇಕು. ಯಾವ್ದು correct? Option 1 is the right answer. Kuvempu ಅವರು ರಾಷ್ಟ್ರಕವಿ ಪುರಸ್ಕಾರಕ್ಕೆ ಭಾಜನರಾಗಿದ್ದರು ಬರಬೇಕು, ಭಜನ ಅಂದ್ರೆ ಭಾಜನ ಬರಬೇಕು. Option 3 is the right answer. Okay, next, ಈ ಕೆಳಗೆ ಕೊಡಲಾದ ಗಾದೆಗಳ ಅರ್ಥಗಳನ್ನು ಗ್ರಹಿಸಿ ಪೂರ್ಣಗೊಳಿಸಿ. ನೋಡಿ, ಗಾದೆ ಮತ್ತೆ ಒಗಟುಗಳನ್ನ ಕೇಳುವಂತದ್ದಿರುತ್ತೆ. ಓಕೆ, ಸೊ ಹೇಳ್ತೀರಾ ಯಾವ್ದಾರ ಒಂದು ಹೋಮ್ವರ್ಕ್ ಕೊಡೋಣ, ಗಾದೆ ಒಗಟು ನಿಮಗೆ. ನೋಡೋಣ ಬನ್ನಿ. ಫಸ್ಟ್ ಇದನ್ನ ಆನ್ಸರ್ ಮಾಡ್ತಾ ಹೋಗಿ. ಅಳಿವುದೇ ಡ್ಯಾಶ್ ಉಳಿವುದೇ ಕೀರ್ತಿ. ಅಳಿವುದೇ ಕಾಯ, ಕಾಯ ಅಂದ್ರೆ ಬಾಡಿ ಅಥವಾ ದೇಹ. ಅಳಿವುದೇ ಕಾಯ ಉಳಿವುದೇ ಕೀರ್ತಿ is the right answer. ಕುರುಡರ ರಾಜ್ಯದಲ್ಲಿ ಡ್ಯಾಶ್ ಗಾದೆಯ ಅರ್ಥ ಗ್ರಹಿಸಿ ಪೂರ್ಣಗೊಳಿಸಿ. ಕುರುಡರ ರಾಜ್ಯದಲ್ಲಿ ಡ್ಯಾಶ್ ಗಾದೆ ಕಂಪ್ಲೀಟ್ ಮಾಡ್ಬೇಕು. ಕುರುಡರ ರಾಜ್ಯದಲ್ಲಿ ಯಾರು ಒಂದೇ ಕಣ್ಣಿರುತ್ತೆ ಅವನೇ ಯಾವಾಗ್ಲೂ ರಾಜ ಅಂತ. ಅಟ್ಲೀಸ್ಟ್ ಅವ್ನಿಗೆ ಒಂದಾರ ಕಣ್ಣು ಕಾಣುತ್ತಲ್ಲ ಅಂತ. ಓಕೆ, ನೆಕ್ಸ್ಟ್ ಬರ್ತೇನೆ. ಗೆರೆ ಎಳೆದ ಪದದ ಸರಿಯಾದ ರೂಪವನ್ನು ಗುರುತಿಸಿ. ಮನಸ್ಥೈರ್ಯ ಇದ್ದರೆ ಏನನ್ನು ಬೇಕಾದ್ರೂ ಸಾಧಿಸಬಹುದು. ಸರಿ ಇದೆಯಾ ಅದು? ಸರಿ ಇಲ್ಲ. ಮನಸ್ಥೈರ್ಯ ಬರಬೇಕು. Option 1 is the right answer.
ಮನಃ ಬರಬೇಕು. ಓಕೆ, ಗೆರಳೆ ಪದ ಸರಿಯಾದ ರೂಪ ಅಗೇನ್. ಸಂಪುಟವನ್ನು ಪುನರ್ರಚನೆ ಮಾಡುವ ಕುರಿತು ಆಡಳಿತ ಪಕ್ಷದವರು ಚರ್ಚೆ ನಡೆಸಿದರು. ಪುನರ್ರಚನೆ ಅಂತ ಕರಿತೀವಿ. ಪುನಃರಚನೆ, ಪುನಃರಚನೆ ಅಲ್ಲ, ಪುನಃ ರಚನೆ ಮಾಡೋದು, ಪುನಃ ಅಂತ ಬರಬೇಕು. ಎಲ್ಲಿದೆ? ಆಪ್ಷನ್ 3 ಇದೆ. ಓಕೆ, ಎಲ್ಲ ಈಸಿ ಇವೆ. ಮುಂದೆ ಕ್ವಶನ್ ತಗೋತೀನಿ ನೋಡಿ, ಈಗ ಬಂತು ನೋಡಿ, ಆನ್ಸರ್ ಮಾಡಿ. ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾಧಿಪ ಕಲ್ಪಿಗ ಕಲಿಯುಗ ವಿಪರೀತಂ ಎಂಬ ಸಾಲುಗಳಿರುವ ಶಾಸನ ಯಾವ ಸಾಲಲ್ಲಿ ಬರುತ್ತಿದು? ನಾನು ಮೊನ್ನೆ ಕೂಡ ಒಂದಷ್ಟು ಶಾಸನ ಬಗ್ಗೆ ನಿಮ್ಗೆ ನಮ್ಮ ಪ್ರೀವಿಯಸ್ ವಿಡಿಯೋ ನೋಡಿಲ್ಲ, ದಯವಿಟ್ಟು ನೋಡಿ ಕ್ವಶನ್ಸ್ ಗಳನ್ನ ಅಲ್ಲಿ ಹೇಳಿದೀನಿ. ಯಾವ ಯಾವ ಶಾಸನ ಇಂಪಾರ್ಟೆಂಟು, ಯಾವ ಶಾಸನದಲ್ಲಿ ಏನಿದೆ, ಓಕೆ, ಹಲ್ಮಿಡಿ ಶಾಸನದಲ್ಲಿ ಏನಿದೆ ಅದು ಕೂಡ ಗೊತ್ತಿರ್ಬೇಕು, ಮುಂದೆ ಆ ಕ್ವಶನ್ಸ್ ಇದೆ. ಓಕೆ, ಸೊ ಇದು ಯಾವ ಶಾಸನದಲ್ಲಿ ಬರುತ್ತೆ? ಬಾದಾಮಿ ಶಾಸನ. ತ್ರಿಪದಿ ಶಾಸನ ಅಂದ್ರೆ ಯಾವುದು ಅಂತ ಕೇಳ್ತಾನೆ. ಬಾದಾಮಿ ಶಾಸನದ ಬಗ್ಗೆ ನಾನು ಹೇಳಿದೀನಿ. ನಮ್ಮ ಕಪ್ಪೆ ಅರಭಟ್ಟನ ಮಹಾಪುರುಷನ ಶಾಸನ, ಇಲ್ಲಿ ನಮಗೆ ಗದ್ಯಾನೂ ಇದೆ, ಸಂಸ್ಕೃತ ಶ್ಲೋಕ ಕೂಡ ತ್ರಿಪದಿಯಲ್ಲಿ ಇದೆ ಅಂತ. ಇಲ್ಲಿ ಶಾಸನ ತ್ರಿಪದಿಯಲ್ಲಿ ಹೀಗಿದೆ: ಸಾಧುಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಹಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನಿ ಇರಲ್ಲ ಅಂತ ಇದೆ. ಸೊ ಇದಿರೋದು ಬಾದಾಮಿ ಶಾಸನದಲ್ಲಿ. ಓಕೆ, ಈ ತರ ಕ್ವಶನ್ಸ್ ಬಂದಿವೆ ನೋಡಿ. ಈ ಕ್ವಶನ್ಸ್ ಬಂದಿದೆ KPSC ಅಲ್ಲಿ. ಆನ್ಸರ್ ಮಾಡಿ ನೋಡೋಣ. KPSC ಕೇಳಿದ್ದೇನೆ ಸರ್ ಲಾಸ್ಟ್ ಇಯರ್ ಇದನ್ನ. ಹಲ್ಮಿಡಿ ಶಾಸನದಲ್ಲಿ ಉಲ್ಲೇಖಿತವಾದ ತನ್ನ ಸಾಹಸಕ್ಕಾಗಿ ಕೊಡುಗೆಯನ್ನು ಪಡೆದ ವೀರ ಯಾರು? ಹಲ್ಮಿಡಿ ನೋಡಿ, ಅದಕ್ಕೆ ಸ್ವಲ್ಪ ಶಾಸನಗಳಲ್ಲಿ ಏನಿದೆ ಅನ್ನೋದು ನೋಡ್ಕೋಬೇಕು. ಇದು ತ್ರಿಪದಿಯಲ್ಲಿ ಇದೆಯಾ, ಇದು ಕನ್ನಡದಲ್ಲಿ ಇದೆಯಾ, ಯಾರ ಬಗ್ಗೆ ಇದೆ, ಇದನ್ನ ಬೇರೆ ಬೇರೆ ಕೇಳಿದಾನೆ. ಈ ಹಲ್ಮಿಡಿ ಶಾಸನ ಇಟ್ಕೊಂಡು ಮೂರ್ನಾಲ್ಕು ತರ ಕೇಳಿದಾನೆ. ಯಾವ ರಾಜನ ಬಗ್ಗೆ ಇದೆ ಅಂತ ಕೇಳಿದಾನೆ ಅಲ್ವಾ? ನಾವ್ ಏನ್ ಬರ್ತೀವಿ, ಯಾವ ರಾಜನ ಕಾಲ? ಕಾಕುತ್ಸ ವರ್ಮ ಬಗ್ಗೆ ಅಲ್ಲಿ ಸ್ಪೆಸಿಫೈ ಇದೆ ಅಲ್ವಾ? ಇಲ್ಲಿ ಕೇಳ್ತಾ ಇರೋದೇನು, ಅಲ್ಲಿ ಉಲ್ಲೇಖ ಇದೆ. ಏನಕ್ಕೆ ಉಲ್ಲೇಖ ಇದೆ ಅಂದ್ರೆ ಅವನ ಸಾಹಸಕ್ಕಾಗಿ ಉಲ್ಲೇಖ ಇದೆ. ಯಾರವನು? ಕಪ್ಪೆ ಅರಭಟ್ಟನ ಅಲ್ಲ, ಗುಣಮಧುರನ ಅಲ್ಲ, ವಿಜಯ ಅರಸನ. Yes, Vijaya Arasa is the right answer. Pashari ಎನ್ನುವ ಮಗ ವಿಜಯ ಅರಸನಿಗೆ ನೋಡಿ ಇಲ್ಲಿದೆ ಹಲ್ಮಿಡಿ ಮತ್ತು ಮೂಳುವಳ್ಳಿ ಎಂಬ ಹಳ್ಳಿಗಳನ್ನು ದಾನವಾಗಿ ಕೊಟ್ಟ ಸಂಗತಿ ಅದರಲ್ಲಿದೆ. ಓಕೆ, ಈ ದಾನ ಬಾಣ ಮತ್ತು ಸಂದ್ರೇಕ ಎಂಬ ಪ್ರದೇಶಗಳ ವೀರರ ಸಮ್ಮುಖದಲ್ಲಿ ನಡೆಯಲಾಯಿತು. ಕದಂಬರಿಗೂ ಕೇಕಯರಿಗೂ ನಡೆದ ಯುದ್ಧದಲ್ಲಿ ವಿಜಯ ಅರಸ ತೋರಿಸಿದ ಪರಾಕ್ರಮಕ್ಕೆ ಪ್ರತಿಫಲವಾಗಿ ಈ ದಾನವನ್ನು ಕೊಟ್ಟಿರ್ತಕ್ಕಂಥದ್ದು. Is very important ಇದೆ ಹಲ್ಮಿಡಿ ಶಾಸನದಲ್ಲಿ. ಸೊ ಪ್ರಮುಖವಾದ ಶಾಸನಗಳು ಏನಿದೆ ಸ್ನೇಹಿತರೆ, ಅದರಲ್ಲಿ ಏನಿದೆ, ಅದರ ತಾತ್ಪರ್ಯ ಏನು, ಅದ್ರ ಕಂಪ್ಲೀಟ್ ಆಗಿ ಏನ್ ಬರುತ್ತೆ ನೋಡ್ಕೋಬೇಕು ಅದರಲ್ಲಿ. ಓಕೆ, ಸೊ ಹಾಗಾಗಿ ವೆರಿ ಇಂಪಾರ್ಟೆಂಟ್ ಇದೆ, ಇದು ಕೂಡ ನೋಡ್ಕೊಳ್ಳಿ. ಫೈನ್. ಸೊ ನೆಕ್ಸ್ಟ್ ಬರ್ತೀನಿ. ಹಲ್ಮಿಡಿ ಶಾಸನ ಬಗ್ಗೆ ಏನನ್ನು ಕೇಳ್ಬೋದು, ಇದನ್ನ ನಾನು ಹೇಳ್ತಾನೆ ಇರ್ತೀನಿ ಯಾವಾಗ್ಲೂ. ಯಾವಾಗ ಆಯ್ತು, ಯಾರ ಬಗ್ಗೆ ಇದೆ, ಕದಂಬ ಕಾಕತ್ಸ ವರ್ಮ ತಾಳಗುಂದ ಶಾಸನದ ಲಿಪಿಗೂ ಇದಕ್ಕೂ ಅಂಶಿಕ ಹೋಲಿಕೆ ಇದೆ ಅಂತ ಹೇಳಿದ್ದಾರೆ. ಸೊ ಕೇಳಬಹುದು, ಇದನ್ನು ಕೂಡ ನಾನು ಹೇಳಿದೆ, ಕಾಕುತ್ಸ ವರ್ಮ ಮತ್ತೆ ತಾಳಗುಂದ ಶಾಸನದ ಲಿಪಿಗೂ ಇದಕ್ಕೂ ಇದೆ ಅಂತ ಹೇಳಿರ್ತಕ್ಕಂಥದ್ದು. ಜೊತೆಗೆ ಈ ಶಾಸನ ಹಲ್ಮಿಡಿ ತುಂಬಾ ಫೇಮಸ್ ಅಲ್ವಾ. ಹಲ್ಮಿಡಿ ಶಾಸನ 4 ಅಡಿ ಎತ್ತರ, 1 ಅಡಿ ಅಗಲ, 3/4 ಅಂಗುಲ ದಪ್ಪ ಇದೆ. ಈ 16 ಸಾಲುಗಳಿವೆ ನೋಡಿ, ವೆರಿ ಇಂಪಾರ್ಟೆಂಟ್ ಇದು. ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಎಷ್ಟು ಸಾಲುಗಳಿವೆ. ಮೊದಲ ಸಾಲನ್ನು ಶಿಲೆಯ ಮೇಲ್ಭಾಗದಲ್ಲಿ ಕುದುರೆ ದಾಳದ ಆಕೃತಿಯಲ್ಲಿ ಕೆತ್ತಲಾಗಿದೆ ನೋಡಿ. ಇಲ್ಲಿ ಇದೆಯಲ್ಲ, this para is very important.
ಬೇಕಾದ್ರೆ ಇದ್ರ ಮೇಲೆ ಕ್ವಶನ್ಸ್ ಬರ್ಬೋದು. ಹೆಂಗ್ ಹೆಂಗ್ ಕ್ವಶನ್ಸ್ ಕೇಳ್ತಾನೆ ಅಂತಂದ್ರೆ ನಮ್ಗೆ ಊಹಿಸಗೊಳಕ್ಕಾಗಲ್ಲ. ಅಂದ್ರೆ ನಾವು ಅದನ್ನ ಒಂದು ಮೇಲ್ನೋಟದಲ್ಲಿ ಓದಿರ್ತೀವಿ, ಅದನ್ನ ತುಂಬಾ ಡೀಪ್ ಆಗಿ ಕೇಳುವಂತದ್ದು ಉಂಟು. ಹಂಗಂತ ಕಂಪ್ಲೀಟ್ ಪೇಪರ್ ಅಲ್ಲಿ ಕಂಪ್ಲೀಟ್ ಕನ್ನಡ ಹಿಂಗೆ ಇರುತ್ತೆ ಕ್ವಶನ್ಸ್ ಎಲ್ಲ, ಈಸಿ ಇರುತ್ತೆ. ಬಟ್ ಇಂಥ ಕ್ವಶನ್ಸ್ ಬರುತ್ತೆ, ಇಂಥದನ್ನು ಬಿಡಬೇಡಿ. ಯಾವಾಗ ಇಂಥ ಕ್ವಶನ್ಸ್ ನೀವು ಅಟೆಂಡ್ ಮಾಡಿ ಮಾರ್ಕ್ಸ್ ತಗೋತೀರಾ, ಎಲ್ಲರೂ ಎಲ್ಲ ಕ್ವಶನ್ಸ್ ಅಟೆಂಡ್ ಮಾಡ್ತಾರೆ ಸ್ನೇಹಿತರೆ. ಯಾರು ಯಾವ ಕ್ವಶನ್ಸ್ ಅಟೆಂಡ್ ಮಾಡಲ್ಲ ಅಂತ ಕ್ವಶನ್ಸ್ ನೀವು ಕರೆಕ್ಟ್ ಆಗಿ ಬರುತ್ತೆ, ಅವಾಗ ನೀವು ಎಲ್ಲರಿಗಿಂತ ಮೇಲೆ ಒಂದು ಏನೋ ಸ್ಟ್ಯಾಂಡ್ ಬೈ ಇಲ್ಲಿ ಇರಬಹುದು ಅಲ್ವಾ. ನಿಮ್ಗೆ ಒಂದೊಂದು ಥ್ರೆಶೋಲ್ಡ್ ಸಿಗುತ್ತೆ, ಹೋಲ್ಡ್ ಸಿಗುತ್ತೆ ಎಕ್ಸಾಮ್ ಅಲ್ಲಿ, ನಿಮ್ಗೆ ಕಟ್ ಆಫ್ ಕ್ಲಿಯರ್ ಮಾಡಿ. ಫೈನ್. ನೋಡಿ, ಇದೊಂದು ನುಡಿಗಟ್ಟು, ಇದು ನಿಮ್ಗೆ ಕೊಡೋಣ ಅಂತ ಅನ್ಕೊಂಡಿದ್ದೀನಿ, ಹೋಮ್ವರ್ಕ್ ಮಾಡಿ ನೋಡೋಣ. ಅಷ್ಟೋತ್ತರ ನುಡಿಗಟ್ಟಿನ ಅರ್ಥ ಯಾವ್ದು ಕಮೆಂಟ್ ಮಾಡಿ, ಕಮೆಂಟ್ ಸೆಕ್ಷನ್ ಅಲ್ಲಿ ಓಪನ್ ಇರುತ್ತಲ್ಲ, ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಗಾಗಿ ಹೋಮ್ವರ್ಕ್ ಕೊಡ್ತಾ ಇದೀನಿ ನಾನು. ಓಕೆ, ಅಗೇನ್ ಇದು ಕೂಡ ರಕ್ತಾಕ್ಷಿ. ಮೊನ್ನೆ ನಾನು ಪ್ರೀವಿಯಸ್ ವಿಡಿಯೋಗಳ ಬಗ್ಗೆ ಹೇಳಿದೆ. ಇದೇನಿದು ರಕ್ತಾಕ್ಷಿ, ರಕ್ತಾಕ್ಷಿ ನಾಟಕದಲ್ಲಿ ಒಂದು ಪ್ರಸಂಗ ಬರುತ್ತೆ. ಅಂದ್ರೆ ಹೋಲಿಕೆ ಹೆಮ್ಲೆಟ್ ದಲ್ಲಿ ಕುವೆಂಪುರವರು ಅನುವಾದ ಮಾಡಿರ್ತಕ್ಕಂಥದ್ರಲ್ಲಿ ಯಾರನ್ನು ಹೋಲಿಕೆ ಮಾಡಿ ಮೊನ್ನೆ ಮೊನ್ನೆ ಕೇಳಿದೀನಿ ನೋಡಿ, KPSC ಕೂಡ ಬಂದಿತ್ತು. ಓಕೆ, ಇದೊಂದು ನಾಟಕ ಹೇಳ್ತೀರಾ? ಎಸ್, ಯಾರ ಬಗ್ಗೆ? ಬಿದನೂರಿನಲ್ಲಿ ಯಾರನ್ನ ಇಟ್ಕೊಂಡು ಒಂದು ಕತೆ ಬರೀತಾರೆ, ಅದರಲ್ಲಿ ಯಾರನ್ನ ಆ ಕಥೆಯ ಪಾತ್ರಧಾರಿಗೆ ನಾಟಕದಲ್ಲಿ ಮಾಡ್ತಾರೆ, ಅಂದ್ರೆ ಲೀಡಿಂಗ್ ಕ್ಯಾರೆಕ್ಟರ್ ಯಾವುದು, ಇವೆಲ್ಲ ಹೇಳಿದ್ದೀನಿ. ದಯವಿಟ್ಟು ತಗೊಂಡು ನೋಡಿ, ಓಪನ್ ಮಾಡಿ ಸ್ನೇಹಿತರೆ, ಪ್ರೀವಿಯಸ್ ವಿಡಿಯೋಸ್ ನೋಡಿ ದಯವಿಟ್ಟು. ಯಾಕೆಂತಂದ್ರೆ ಅದರಲ್ಲಿ ನಾವ್ ಏನ್ ಡೀಟೇಲ್ ಆಗಿ ಮಾಡಿದೀವಿ, ಒಂದೊಂದು ಎಕ್ಸಾಂಪಲ್ ಒಂದೊಂದ್ ತರ. ಈಗ ನೋಡಿ, ರಕ್ತಾಕ್ಷಿ ನಾಟಕ ಯಾರು ಬರೆದ್ರು ಕೇಳ್ಬೋದು, ಇದೊಂದು ನಾಟಕ ಅನ್ನ ಇಲ್ಲಿ ಕೇಳಿರೋದು. ಓಕೆ, ಅದರಲ್ಲಿ ಯಾರಿಗೆ ಹೋಲಿಕೆ ಮಾಡಿ ಬರ್ದ್ರೆ ಅಂತ ಮೊನ್ನೆ KPSC ಕೇಳಿದಾನೆ. ಓಕೆ, ಸೊ ಒಂದೇ ಟಾಪಿಕ್ ಅನ್ನ ಮೂರ್ನಾಲ್ಕು ತರ ಹೆಂಗ್ ಕೇಳ್ಬೋದು ಅಂತಕ್ಕಂಥದ್ದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಕ್ಸಾಮು ಈಸಿ ಇರುತ್ತೆ, ನಾವು ಹೆಂಗ್ ಓದ್ಬೇಕು ಅನ್ನೋದು ಡಿಪೆಂಡ್ ಸ್ನೇಹಿತರೆ. ನೆಕ್ಸ್ಟ್ ತತ್ತ the the, ಇದು ಪ್ರತಿ ಪರೀಕ್ಷೆಯಲ್ಲಿ ಈ ತರದ ಯಾವ್ದಾರ ಒಂದು ಕ್ವಶನ್ಸ್ ಇದ್ದೇ ಇರುತ್ತೆ. ಇದು ಎಲ್ಲಿಂದ ಬರುತ್ತೆ ಸರ್? ಇದು ತ ಥ ಧ ಅಂದ್ರೆ ನಾವು ದಂತನ ಯೂಸ್ ಮಾಡ್ತೀವಿ, ದಂತ್ಯ ಅಂತ ಕರಿತೀವಿ. ತಾವರ್ಗ ಅಲ್ಲ, ತಾವರ್ಗ ಅಂದ್ರೆ ದಂತ್ಯ, ಪಾವರ್ಗ ಓಷ್ಟ್ಯ. ಇವೆಲ್ಲ ನಾನು ಇನ್ನು ಡೀಟೇಲ್ ಆಗಿ ಪ್ರೀವಿಯಸ್ ಕ್ವಶನ್ಸ್ ತಗೊಂಡಾಗ ಹೇಳ್ಕೊಟ್ಟಿದ್ದೀನಿ. ಸೊ ಇದೊಂದು ಇಂಪಾರ್ಟೆಂಟ್ ನೋಡ್ಕೊಂಬಿಡಿ. ಕಂಠ್ಯ ಖವರ್ಗ, ತಾಲವ್ಯ ಚಾವರ್ಗ, ಮೂರ್ಧನ್ಯ ಟಾವರ್ಗ. ಓಕೆ ಫೈನ್ ಸರ್. ನೆಕ್ಸ್ಟ್ ಬನ್ನಿ, ರಾಘವಾಂಕನ ವೀರೇಶ ಚರಿತೆ ಕಾವ್ಯದ ಛಂದಸ್ಸು. ಷಟ್ಪದಿಗರ ಬ್ರಹ್ಮ ಅಂತೀವಿ ರಾಘವಾಂಕ. ಷಟ್ಪದಿಲಿ ಬರ್ದಿದ್ದಾನೆ, ಷಟ್ಪದಿ ಬ್ರಹ್ಮ ಅಂತ ಕರೀತೀವಿ. ಇವನು ಮತ್ತೆ ಇನ್ನೊಬ್ಬ ಇದ್ದಾನೆ, ಯಾರವನು? ಅವರಿಬ್ರು ಮಾತ್ರ ಈ ತರ ಷಟ್ಪದಿನ ಟ್ರೈ ಮಾಡಿರೋದು. ಅದು ವೀರೇಶ ಚರಿತೆ ಕಾವ್ಯವನ್ನ ರಾಘವಾಂಕ ಯಾವ್ದ್ರಲ್ಲಿ ಬರ್ದಿದ್ದಾನೆ? ಉದ್ದಂಡನ, ಬಾಮಿನಿನ, ವಾರ್ಧಕನ, ಪರಿವರ್ಧನ. ಉದ್ದಂಡ ಷಟ್ಪದಿಯಲ್ಲಿ ಬರ್ದಿರ್ತಕ್ಕಂಥದ್ದು ರಾಘವಾಂಕ. ರಾಘವಾಂಕ ಉದ್ದಂಡ ಷಟ್ಪದಿಯಲ್ಲಿ ಬರ್ದಿರ್ತಕ್ಕಂಥದ್ದು. ಇಲ್ಲಿ ವೀರಭದ್ರ ಅಂತಕ್ಕಂಥದ್ದ ದಕ್ಷಯಜ್ಞ ಒಂದು ಧ್ವಂಸಗೊಳಿಸಿದ ಕಥೆನ ವೀರೇಶ ಚರಿತೆ ಅಂತ ಕಾವ್ಯದಲ್ಲಿ ಬರೀತಾನೆ. ಇದರಲ್ಲಿ ರಾಘವಾಂಕ ಉದ್ದಂಡ ಷಟ್ಪದಿಯನ್ನು ಬಳಸಿ ಕಾವ್ಯವನ್ನು ರಚಿಸಿದ್ದಾನೆ. ಈ ಉದ್ದಂಡ ಷಟ್ಪದಿ ಬರೆದಿರ್ತಕ್ಕಂಥವ್ರು ಇಬ್ರೇ, ಒಬ್ಬ ರಾಘವಾಂಕ, ಇನ್ನೊಬ್ಬ ಚಿಕ್ಕನಂಜಾರ್ಯ ಅಂತ ಹೇಳಿ. ಅವರಿಬ್ಬರೇ ಉದ್ದಂಡ ಷಟ್ಪದಿಯನ್ನು ಬಳಸಿ ಕಾವ್ಯ ರಚಿಸಿ, ಯಾರು ಇದನ್ನ ಬಳಸಿಲ್ಲ. ಸೊ ಹಾಗಾಗಿ this is very important questions ಆಗುತ್ತೆ.
ನೆಕ್ಸ್ಟ್, ಕಳಸಗಿತ್ತಿ ಈ ಪದ ಸಾಧಿತ ನಾಮ ಪ್ರಕೃತಿನ, ಸಹಜ ನಾಮ ಪ್ರಕೃತಿನ, ಕೃದಂತನ, ತದ್ದಿತಾಂತ. ನೋಡಿ, ಕಳಸ, ಕಳಸಗಿತ್ತಿ ಅಂದ್ರೆ ಯಾವ್ದಾದ್ರು ವ್ಯಕ್ತಿ ಬಗ್ಗೆ ಹೇಳ್ತಾ ಇರೋದು ಅಲ್ವಾ? ಒಕ್ಕಲಗಿತ್ತಿ, ಒಕ್ಕಲ ಗಿತ್ತಿ ನೀವು ಕಂಪೇರ್ ಮಾಡ್ಕೋಬೇಕು. ಹಿಂಗೆ ಗೊತ್ತಾಗ್ಲಿಲ್ಲ ಪದನ, ಕಳಸಗಿತ್ತಿ, ಒಕ್ಕಲ ಗಿತ್ತಿ ಎಲ್ಲ ಕಂಪೇರ್ ಮಾಡ್ಕೊಳ್ಳಿ. ಅಲ್ಲಿ ವ್ಯಕ್ತಿ ಬಗ್ಗೆ ಹೇಳ್ತಾ ಇದ್ರೆ ವ್ಯಕ್ತಿ ಅಂದ ತಕ್ಷಣ ನಿಮ್ಗೆ ತದ್ದಿತ ಅಂತ ಬರ್ಬೇಕು. ತದ್ದಿತ ಅಂತ ಅಂದ ತಕ್ಷಣ ಇರೋದು ಒಂದೇ ಆಪ್ಷನ್, ಕಣ್ಮುಚ್ಕೊಂಡು ಟಿಕ್ ಹಾಕಿ. ತದ್ದಿತ ಅಂತ ನಾಮನ ಅಕಸ್ಮಾತ್ ಒಂದ್ಸಲ ಎಕ್ಸಾಮ್ ಏನ್ ಮಾಡ್ಬೋದು, ಸ್ವಲ್ಪ ಡಿಫಿಕಲ್ಟಿ ಮಾಡ್ಬೇಕು ಅಂತ ತದ್ದಿತ ಅಂತ ನಾಮನ, ತದ್ದಿತ ಅಂತ ಭಾವನಾಮನ, ಓಕೆ, ತದ್ದಿತ ಅಂತ ಅವ್ಯಯನ ಹೇಳ್ಬೋದು. ಯಾವಾಗ ಹೇಳಿ ಯಾವ್ದು ಹಾಕ್ತೀರಾ? ತದ್ದಿತ ಅಂತ ನಾಮ. ಓಕೆ, ತದ್ದಿತಾಂತ ನಾಮದಲ್ಲಿ ಬರುತ್ತೆ. ಯಾಕಂದ್ರೆ ವ್ಯಕ್ತಿ ಗುರುತಿಸುವುದು ತದ್ದಿತಾಂತ ನಾಮ. ನಾನು ನಿಮ್ಗೆ ಈ ತಾನೇ ಹೇಳಿದೆ, ಕನ್ನಡತಿ, ಓಕೆ, ಸಿರಿವಂತೆ, ಒಕ್ಕಲಿಗೆತ್ತಿ, ಮಾಲೆಗಾರ್ತಿ, ಹಾಗೆ ಕನ್ನಡಿಗ, ಸಿರಿವಂತ, ಒಕ್ಕಲಿಗ, ಮಾಲೆಗಾರ, ಬೇಟೆಗಾರ. ಓಕೆ, ಇವೆಲ್ಲ ವ್ಯಕ್ತಿಯನ್ನು ನೆನಪು. ಈಗ, ಅಡಿಗ, ಕಾರ, ಕೋರ, ಗಾರ, ವಂತ, ಒಳ, ಒಳ, ಅಳಿ, ಗುಳಿ, ಅರೆ, ಅವೇ ಈ ತರ ಪದಗಳು ಬರ್ತಕ್ಕಂಥದ್ದನ್ನ ನಾವು ತದ್ದಿತ ನಾಮ ಅಂತ ಕರಿತೀವಿ. ಓಕೆ, ಎಸ್. ಭಾವನಾಮಕ್ಕೆ ಉದಾಹರಣೆ, ಭಾವ, ಭಾವನೆಯನ್ನ ಇಟ್ಕೊಂಡು ಹೇಳ್ತಕ್ಕಂಥದ್ದು. ಇಲ್ಲಿ ನೋಡಿ, ತಂಪು ಇದೆ, ಶ್ವೇತಾಂಬರ ಇದೆ, ರೋಗಿ ಇದೆ, ರೋಗಿ ಅಂತೂ ಅಲ್ಲ, ಕಪ್ಪು ಕೊಳ. ಕಪ್ಪು ಕೊಳ, ಕೊಳ ಯಾವ ಕಲರ್ ಇದೆ ಅಂತಂದ್ರೆ ಗುಣ ಹೇಳ್ತಾರೆ ಅದು ಅದ್ರದ್ದು. ಇದು ಭಾವ ಆಗಲ್ಲ ಅಲ್ವಾ? ನಾನು ನಿಮ್ಗೆ ಇದನ್ನ ಹೇಳಿದೀನಿ, ಉದಾಹರಣೆ ಕೊಟ್ಟು ಹೇಳಿದೀನಿ. ಭಾವಕ್ಕೂ ಗುಣವಾಚಕಕ್ಕೂ ಡಿಫರೆನ್ಸ್ ಇದೆ. ಕಪ್ಪು ಕೊಳ ಆಗಲ್ಲ ಇಲ್ಲಿ, ತಂಪು is the right answer. ತಂಪು, ತಂಪು, ಕೆಂಪು. ಇಲ್ಲಿ ನೋಡಿ, I will show you. ಇದು ಯಾವುದು ಅಂಕಿತ ನಾಮ, ಅನ್ವರ್ಥ ನಾಮ. ಇಲ್ಲಿ ನೋಡಿ, ಗುಣವಾಚಕ ಅಂದ್ರೆ ಒಳ್ಳೆಯ, ಕೆಟ್ಟ, ದೊಡ್ಡದು, ಸಣ್ಣದು, ಅಂದ್ರೆ ಕಪ್ಪು ಅಂತಕ್ಕಂಥದ್ದು ಅದು ಗುಣ ಹೇಳ್ತಾ ಇದೆ. ಕೊಳಕು ಅನ್ನೋದು ಗುಣ ಹೇಳುತ್ತೆ. ಆದ್ರೆ ಇಲ್ಲಿ ವಸ್ತುವಿನ ಕ್ರಿಯೆ, ಅದರ ಭಾವ, ಕೆಂಪು, ಹಿರಿಮೆ, ನೋಟ, ಮಾಟ, ಆಟ, ಬಿಳುಪು. ಬರೀ ಕೆಂಪು ಅಂತ ಬಂದಿದ್ರೆ ಆಗ ಭಾವ ಆಗ್ತಾ ಇತ್ತು, ಬರೀ ಕಪ್ಪು ಅಂತ ಬಂದ್ರೆ ಭಾವ ಆಗ್ತಿತ್ತು. ಇಲ್ಲಿ ಬರೀ ತಂಪು, ತಂಪು ಅನ್ನೋದು ಭಾವನೆ, ಭಾವ ನೀವು ಅದು ಅನುಭವಿಸ್ತಕ್ಕಂಥದ್ದು, ಸುಖ ಅನುಭವಿಸ್ತಕ್ಕಂಥದ್ದು ಅಲ್ವಾ, ಕಷ್ಟ ಅನುಭವಿಸ್ತಕ್ಕಂಥದ್ದು ಭಾವ. ಸೊ ತಂಪು is the right answer. So ಇದು ನಾಮಪದದಲ್ಲಿ ಬರುತ್ತೆ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ ತರ. ಹಾಗೆ ಗುಣವಾಚಕ, ಭಾವನಾಮ, ಸಂಖ್ಯೆಯ ವಾಚಕ, ದಿಗ್ವಾಚಕ ಅಂತ ಬರುತ್ತೆ. ದಯವಿಟ್ಟು ನೋಡ್ಕೊಳ್ಳಿ. ನೆಕ್ಸ್ಟ್, ಕೇಶಿರಾಜನ ಪ್ರಕಾರ ಲಿಂಗಗಳ ಸಂಖ್ಯೆ ಅಲ್ಟಿಮೇಟ್ ಕೇಳ್ತಾನೆ ಇರ್ತಾನೆ. ಈಗ ಕಮೆಂಟ್ ಮಾಡಿ, ಕೇಶಿರಾಜನ ಪ್ರಕಾರ ಎಷ್ಟು ನಮಗೆ ಏನು ವರ್ಣಮಾಲೆ ಎಷ್ಟು ಅಂಕೆಗಳಿದೆ, ವರ್ಣಮಾಲೆ ಸಂಖ್ಯೆ, ವರ್ಣಮಾಲೆ ಅದು ಒಂದು ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಲಿಂಗ, ನಾವು ಕನ್ನಡದಲ್ಲಿ 3 ಲಿಂಗ ಅಂತೀವಿ ಕನ್ನಡದಲ್ಲಿ ಅಲ್ವಾ, ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಅದನ್ನ ಇನ್ನೂ ಡಿವೈಡ್ ಮಾಡ್ತೀವಿ. ಅದಕ್ಕೆ ಕೇಶಿರಾಜನ ಪ್ರಕಾರ 9 ಲಿಂಗ. ಅವ್ನು ಹೇಳ್ತಾನೆ, ಏನಂತ ಹೇಳ್ತಾನೆ, ಶಬ್ದಮಣಿ ದರ್ಪಣ ಸೂತ್ರದಲ್ಲಿ ಹೇಳ್ತಾನೆ, ಲಿಂಗ 9 ತರಂ ಅಂತ ಹೇಳ್ತಾನೆ ಕೇಶಿರಾಜ. ಯಾವನ್ ಪ್ರಕಾರ? ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ, ಪುಂ ಸ್ತ್ರೀಲಿಂಗ, ಸ್ತ್ರೀ ಪುಂಸಕಲಿಂಗ, ಪುಂ ನಪುಂಸಕಲಿಂಗ, ತ್ರಿವಿಧ ಲಿಂಗ, ವಿಶೇಷಾದನ ಲಿಂಗ, ಅವ್ಯಯ ಲಿಂಗ, ಈ ತರ 9 ಲಿಂಗ 9 ತರಂ, ಲಿಂಗ 9 ತರಂ ಅಂತ ಹೇಳ್ತಾನೆ. ಹಂಗೆ ಒಂದು ನಮ್ಮ ವರ್ಣಮಾಲೆ ಎಷ್ಟಿದೆ ಕನ್ನಡದಲ್ಲಿ ಅಂತ ಹೇಳ್ತಾನೆ. ಇಲ್ಲಿ ಕಮೆಂಟ್ ಮಾಡಿ ನೋಡೋಣ, ಎಕ್ಸಾಮ್ ಅಲ್ಲಿ ಬಂದಿದೆ, ನಾವು ಕೂಡ ಅದನ್ನ ಪ್ರೀವಿಯಸ್ ಇಯರ್ ಅಲ್ಲಿ ಮಾಡ್ತೀವಿ, ಹೋಮ್ ವರ್ಕ್ ಕಮೆಂಟ್ ಮಾಡಿ. ನೆಕ್ಸ್ಟ್ ಸರ್, ಚಿಗರೆಯನ್ನು ಈ ಅರ್ಥದಿಂದ ಗ್ರಹಿಸಬಹುದು. ಚಿಗರೆ ಅರ್ಥ ಏನು ಸರ್? ಚಿಗರೆ ಅಂದ್ರೆ ಚಿಗುರು ಅಲ್ಲ, ಹುಲ್ಲೆ ಅಥವಾ ನಾವು ಜಿಂಕೆ, ಹರಿಣ, ಎರಳೆ ಅಂತೀವಿ ಚಿಗರೆ. ನಿಮ್ಗೆ ಹುಲ್ಲೆನೆ ಕೊಡ್ಬೇಕು ಅಂತೇನಿಲ್ಲ, ಜಿಂಕೆನೂ ಕೊಡ್ಬೋದು, ಎರಳೆ ಕೊಡ್ಬೋದು, ಹರಿಣ ಕೊಡ್ಬೋದು. ನಾನಾರ್ಥಗಳು. ಓಕೆ, ಈ ತರ ಕೊಡ್ತಾ ನೋಡಿ. ಈಗ ಉದದಿ ಇದರ ಸಮಾನಾರ್ಥಕ ಏನ್ ಹೇಳ್ತೀರಾ? ಯಾವ್ದು ಉದದಿ ಅಂದ್ರೆ? ಉದದಿ ಅಂದ್ರೆ ನಮ್ಗೆ ಸಮುದ್ರ ಅಥವಾ ಕಡಲು, ಅಥವಾ ನಿಮ್ಗೆ ಇದನ್ನ ಇನ್ನೊಂದರ ಕೇಳಿದಾನೆ, ಬರೀ ಅಬ್ದಿ ಅಂತ ಕೇಳಿದಾನೆ. ಅಬ್ದಿ ಅಂದ್ರೂ ಕೂಡ ಸಮುದ್ರ. ಸೊ ಗೊತ್ತಿರಬೇಕು. ಸರಿತ್ಪತಿ, ಓಕೆ, ಅಕೂಪಾರ, ಪಾರವಾರ, ಇವೆಲ್ಲ ಸಮುದ್ರದ ಬೇರೆ ಬೇರೆ ಹೆಸರುಗಳನ್ನ ಬೇರೆ ಬೇರೆ ರೀತಿ ಕರೀತಕ್ಕಂಥದ್ದು. ಸೊ ವೆರಿ ಇಂಪಾರ್ಟೆಂಟ್, ಸಮುದ್ರ ಕಡಲು is the right answer. Next ಭೃಂಗ, ಇದರ ಸಮಾನಾರ್ಥಕಗಳು ಏನೋ? ವೆರಿ ಈಸಿ ಕ್ವಶನ್ ಬಂದಿತ್ತು KPSC ಅಲ್ಲಿ. ಹೇಳಿ, ಭೃಂಗ ಅಂದ್ರೆ ಭ್ರಮರ, ಹಳ್ಳಿ ಅಥವಾ ದುಂಬಿ, ದುಂಬಿ ಅಥವಾ ತುಂಬಿ, ಕಪ್ಪು ಬಣ್ಣದ ಭ್ರಮರ ಅಂತ ಕರಿತೀವಿ, ಕಪ್ಪು ಬಣ್ಣದ ದುಂಬಿ ಅಂತ ಕರಿತೀವಿ. ಸೊ ಭ್ರಮರ, ಅಳಿ, ತುಂಬಿ ಇದೆಲ್ಲ ಇದರ right answer. Fine sir, next ಬರ್ತೇನೆ. ಪೂಣ್ಕೆ, ಇದರ ಸಮಾನಾರ್ಥ ಕೇಳಿ. ಪೂಣ್ಕೆ ಅಂದ್ರೇನು? ಪೂಣ್ಕೆ ಅಂದ್ರೆ ನಿಮ್ಗೆ ಮಾತು ಕೊಡೋದು ಅಂತ. ಇಲ್ಲಿ ಮಾತು ಪ್ರತಿಜ್ಞೆ ಮಾಡೋದು ಅಂದ್ರೆ ಪ್ರತಿಜ್ಞೆ, ಶಪಥ ಮಾಡೋದು is the right answer. ಮತ್ತೆ ವಾಗ್ದಾನ, ಮಾತು ಕೊಡೋದು, ಭಾಷೆ ಕೊಡೋದು, ವಚನ, ವಚನ ಕೊಡ್ತೀನಿ ನಿಂಗೆ ಅಂತೀವಿ, ನುಡಿ, ಪ್ರತಿಜ್ಞೆ ಮಾಡು. ನನ್ನಿ ಕೇಳಿದ ನೋಡಿ, ನೋಡಿ ನಾನು ಏನಕ್ಕೆ ಇಲ್ಲಿ ಎಲ್ಲ ಕೊಡ್ತೀನಿ, ನನ್ನಿ ಕೇಳಿದಾನೆ, ನನ್ನಿ ಕೇಳಿದ ಎಕ್ಸಾಮ್ ಅಲ್ಲಿ, ನನ್ನಿ ಅಂತ ಕೇಳಿದಾನೆ ಎಕ್ಸಾಮ್ ಅಲ್ಲಿ. ಪ್ರತಿಜ್ಞೆ ಮಾಡು, ಮಾತು ಕೊಡು, ವಚನ ಕೊಡು ಅನ್ನೋದು ನನ್ನಿ ಅಂತಕ್ಕಂಥದ್ದು ಕೇಳಿದಾನೆ. ಇವೆಲ್ಲ ನೋಡಿ ಅಬ್ದಿ ಅಂತ ಕೇಳಿದಾನೆ, ಉದದಿ ಬದಲು ಅಬ್ದಿ ಕೇಳ್ತಾನೆ, ಕೇಳಿದಾನೆ ಪದೇ ಪದೇ. ಓಕೆ, ನೆಕ್ಸ್ಟ್ ಹದುಳ, ಇದರ ಸಮಾನಾರ್ಥಕಗಳು ಯಾವುದು? ಹದುಳ ಅಂದ್ರೆ ಸಹಾಯ, ನೆರವು, ತೊಂದರೆ, ಕಿರುಕುಳ, ಸೌಮ್ಯ, ಕ್ಷೇಮ, ಸಂತೋಷ, ಆಹ್ಲಾದ. ನೋಡಿ ಎಲ್ಲ ಒಂದೊಂದ್ಸಲ ಏನಾಗುತ್ತೆ, ಎರಡು ಆಪ್ಷನ್ ನಿಮ್ಗೆ ಒಂದೇ ತರ ಕಾಣಿಸುತ್ತೆ. ಸಂತೋಷ ಅನ್ನೋದು ಕೂಡ ಹದುಳ ಬರುತ್ತೆ, ಬಟ್ ತುಂಬಾ ಪ್ರಾಪರ್ ಆಗಿರೋದು ಹೇಳ್ಬೇಕು ನಿಮ್ಗೆ. ಸಂತೋಷ ಆಹ್ಲಾದ ಅಂತ ಇದು ಹಾಕಕ್ಕಾಗಲ್ಲ. ಕ್ಷೇಮ ಇದೆಯಲ್ಲ, ಸೌಖ್ಯನ ಕ್ಷೇಮನ ಅನ್ನೋದು ಇದೆಯಲ್ಲ, ಅದು ಉದಳದ ಮೋಸ್ಟ್ ಇಂಪಾರ್ಟೆಂಟ್ ಆನ್ಸರ್ ಆಗುತ್ತೆ. ಆಪ್ಷನ್ 3. ಓಕೆ, ನೆಕ್ಸ್ಟ್ ಬರ್ತೇನೆ ಸರ್. ಎಮ್ಮ ಮನೆಯ ದಂಗಳದೆ ಬೆಳೆದೊಂದು ಹೂವನ್ನು, ಎಮ್ಮ ಅಂದ್ರೆ ನಮ್ಮ ಅಂತ ಅರ್ಥ. ನೀವು ಇದನ್ನ ಹಾಡು ಇದೆ ನಿಮ್ಗೆ. ಓಕೆ, ನಿಮ್ಮ ಮಡಿಲೊಳಗಿಡಲು ತಂದಿರುವವು ಇವು ಯಾವ ಕಾಕವನದ ಸಾಲುಗಳು? ಇದು ಕುಲವಧು ಅನ್ಕೋತೀನಿ, ಫಿಲಮ್ ಅಲ್ಲಿ ಒಂದು ಹಾಡು ಇದೆ, ಕುಲವಧು ಫಿಲಮ್ ಅಲ್ಲಿ ಏನೋ ಬರುತ್ತೆ ಅನ್ಕೋತೀನಿ, ಸಾಂಗು ಇದೆ, ಜಾನಕಿ ಅವ್ರು ಹಾಡಿರೋದು. ಯಾರು ಬರ್ದಿದ್ದು? ಈಗ ಯಾರ ಕವನದ ಸಾಲು ಇದು? ಯಾರ ಬೇಂದ್ರದ ಅಲ್ಲ, ಅಡಿಗರದ, ವಿ ಸೀತಾರಾಮಯ್ಯ ಅವರದು. ಓಕೆ, ನಮ್ಮ ಮನೆಯ ದಂಗಳದೆ ಬೆಳೆದೊಂದು ಹೂವನ್ನು ನಿಮ್ಮ ಮಡಿಲೊಳಗೆ ತಂದಿರುವವು, ಕೊಳ್ಳಿರು ಮಗುವನ್ನು ಎಮ್ಮೆ ಮನೆಯ ಬೆಳಕನ್ನು ನಿಮ್ಮ ಮನೆಯ ತಂಬುಲು. ಇದು ಇದೆ ನಿಮ್ಗೆ ಸಿಗುತ್ತೆ. ಓಕೆ, ಸೊ ನೋಡಿ ಈ ತರದ್ದು ಬರುತ್ತೆ ಎಕ್ಸಾಮ್ ಅಲ್ಲಿ. 1 or 2 questions ಈ ತರದ್ದು ಇತ್ತೀಚೆಗೆ ಕೇಳ್ತಾ ಇದ್ದಾನೆ, ಒಂದ್ಸಲ 3 ಕ್ವಶನ್ ಕೇಳ್ಬೋದು. ಸೀತಾರಾಮಯ್ಯ ಅವರು ಬರೆದಿರ್ತಕ್ಕಂಥ ಹಾಡು ಇದು. ಓಕೆ, ಸೊ ಒಂದಷ್ಟು ಪ್ರಮುಖವಾದ ಕ್ವಶನ್ ಡಿಸ್ಕಸ್ ಮಾಡಿದ್ದೀನಿ ಸ್ನೇಹಿತರೆ. ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ವಿಡಿಯೋ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾವು ಪ್ಲೇ ಲಿಸ್ಟ್ ಲಿಂಕ್ ಏನಿದೆ ನಾನು ಇದರದ್ದು ಹೇಳಿದ್ದೆ, ನಾವು ಅಟ್ಲೀಸ್ಟ್ ನೀವು ಪ್ಲೇ ಲಿಸ್ಟ್ ಲಿಂಕ್ ಅಲ್ಲಿ Paper 2 ಇತ್ತೀಚೆಗೆ ನಾವೇನ್ ಮಾಡ್ತಾ ಇದೀವಿ, ಒಂದ್ 4-5 ವಿಡಿಯೋ ಒಂದ ಯಾವ್ದು KPSC ಅಲ್ಲಿ ಫಾರ್ಮ್ಯಾಟ್ ಅಲ್ಲಿ ಬಂದಿರತಕ್ಕಂಥ ಕ್ವಶನ್ ಅಟ್ಲೀಸ್ಟ್ ಅದನ್ನ ನೋಡ್ಕೊಳ್ಳಿ. ರಿಪೀಟೆಡ್ ಆಗಿರೋ ಕ್ವಶನ್ಸ್ ಗಳು ತುಂಬಾ ಸಲ ರಿಪೀಟ್ ಆಗ್ತವೆ. ಓಕೆ, ಸೊ ಅಥವಾ ಅದ್ರ ಸಂಬಂಧಪಟ್ಟಂತೆ ಬೇರೆ ಡಿಸ್ಕಸ್ ಮಾಡಿರ್ತೀವಿ, ಆ ಕ್ವಶನ್ಸ್ ಗಳು ಬರ್ಬೋದು. This is very important. Marathon video ಕೂಡ ನಾವು ಮಾಡೋಣ ಮುಂದೆ, ಲಿಂಕ್ ಮಾಡಿರೋದು ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋ ಪುನಃ ಸಿಗ್ತೀನಿ. ನಮಸ್ಕಾರ, ಧನ್ಯವಾದಗಳು. ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊಳ್ಳಿ, ಅಲ್ಲಿ ನಾವು ಲಿಂಕ್ಸ್ ಗಳನ್ನ ಶೇರ್ ಮಾಡ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.